ತುಂಬ ದಿನಗಳ ನಂತರ ಇವತ್ತು ನಾನು ನನ್ನ Hair Care routine ಹೇಗಿರುತ್ತೆ ಅಂತ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ನನ್ನ ಓವರಾಲ್ ಹೇರ್ ಮೇಂಟೆನೆನ್ಸ್ ಹೇಗಿರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಹೇರ್ ಫಾಲ್ ಹೇಗೆ ಕಂಟ್ರೋಲ್ ಮಾಡ್ತೀನಿ ಹಾಗೂ ಯಾವುದೇ ಒಂದು ಡ್ಯಾಂಡ್ರಫ್ ಸಮಸ್ಯೆ ಆಗದಿರಂಗೆ ಸ್ಕ್ಯಾಲ್ಪ್ನ ಹೇಗೆ ನಾನು ನೀಟಾಗಿ ಇಟ್ಕೊಳ್ತೀನಿ, ಯಾವುದೇ ಒಂದು ಪಾರ್ಲರ್ಗೆ ಹೋಗದೆ ಕೆರಾಟಿನ್ ಸ್ಟ್ರೈಟ್ನಿಂಗ್ ಟ್ರೀಟ್ಮೆಂಟ್ ಏನೂ ಮಾಡಿಸ್ದೇನೆ ನನ್ನ ಕೂದಲು ಹೇಗೆ ಇಷ್ಟು ಸಾಫ್ಟಾಗಿ ಸಿಲ್ಕಿಯಾಗಿ ಶೈನಿ ಆಗಿದೆ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಜೊತೆಗೆ ರೆಗ್ಯುಲರ್ ಬೇಸಿಸಲ್ಲಿ ನನ್ನ ಕೂದಲು ಎಷ್ಟು ಉದುರುತ್ತೆ ಅಂದರೆ ಎಸ್ಪೆಷಲಿ Hair Wash ಮಾಡೋದಿನ ಎಷ್ಟು ಉದುರುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋನಲ್ಲಿ ನೀವು ನೋಡ್ತೀರಾ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲು ಹೇರ್ ಆಯಿಲಿಂದ ಸ್ಟಾರ್ಟ್ ಮಾಡೋಣ. ನಾನು ವಾರಕ್ಕೆ ಒಂದು ಎರಡು ಸಾರಿ ಹೇರ್ ಆಯಿಲ್ ಮಾಡ್ತೀನಿ ಮ್ಯಾಕ್ಸಿಮಮ್. ಎರಡು ಸಾರಿ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಸಾರಿ ಆದರೂ ಹೇರ್ ಆಯಿಲ್ ಮಾಡೇ ಮಾಡ್ತೀನಿ. ತುಂಬ ರೀತಿಯಾದಂಥ ಹೇರ್ ಆಯಿಲ್ ನಾನು ಮನೆಯಲ್ಲಿ ಮಾಡ್ತಿರ್ತೀನಿ. ಮುಖ್ಯವಾಗಿ ನನಗೆ ತುಂಬ ಫೇವ್ರೆಟ್ ಹೇರ್ ಆಯಿಲ್ ಅಂದರೆ ಒಂದು ಸಿಂಪಲ್ ಮೆಂತ್ಯ ಕಾಳಿನ hair oil. This is my favourite. So ನೀವಿಲ್ಲಿ ನೋಡ್ತಿರೋ ಹಾಗೆ ನಾನು ಒಂದು ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಕುಟ್ಟಿ ಪುಡಿ ಮಾಡಿದೆ. ಜಾಸ್ತಿ ಫೈನಾಗಿ ಪೌಡರ್ ಮಾಡೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಕುಟ್ಕೊಂಡ್ರೆ ಸಾಕು. ಆ ಕಾಳು ಓಪನ್ ಆಗಬೇಕಷ್ಟೆ. ಸೊ ಈ ಒಂದು ಮೆಂತ್ಯ ಕಾಳನ್ನು ಒಂದೆರಡು ಟೇಬಲ್ ಸ್ಪೂನ್ ತೆಂಗಿನ ಎಣ್ಣೆ ಜೊತೆ ನಾನು ಹಾಕ್ತೀನಿ. ಎಣ್ಣೆನ ಫಸ್ಟು ಬಿಸಿ ಮಾಡ್ಕೊಳ್ಳಿ. ಬಿಸಿಯಾಗಿರುವಂಥ ಎಣ್ಣೆಗೆ ಈ ಪುಡಿ ಮಾಡಿರುವಂಥ ಮೆಂತ್ಯ ಕಾಳನ್ನು ಹಾಕಿ. ಈಗ ನೀವು ಇದನ್ನು ಲೋ ಫ್ಲೇಮಲ್ಲಿ ಮೆಂತ್ಯ ಕಾಳನ್ನು ಎಣ್ಣೆಯಲ್ಲಿ ಬೇಯಿಸಬೇಕಾಗತ್ತೆ. ನೀವೇನಾದರೂ ಹೈ ಫ್ಲೇಮ್ ಕೊಟ್ಟರೆ ಬೇಗ ಸೀದೋಗ್ಬಿಡುತ್ತೆ. ಆಗ ಮೆಂತ್ಯಲ್ಲಿರುವಂಥ ಅಂಶ ಎಣ್ಣೆಯಲ್ಲಿ ಬಿಡೋದಿಲ್ಲ, ಜಸ್ಟ್ ಎಣ್ಣೆ ಸೀದೋಗುತ್ತಷ್ಟೆ. ಸೊ ಹೀಗೆ ಲೋ ಫ್ಲೇಮಲ್ಲಿ ನೀವು ಒಂಚೂರು ಗೋಲ್ಡನ್ ಬ್ರೌನ್ ಆಗೋವರೆಗೂ ಲೋ ಫ್ಲೇಮಲ್ಲೇ ಇಡಿ. ಆಮೇಲೆ ಈ ಎಣ್ಣೆನ ಸೋಸ್ಕೊಳ್ಳಿ. ಸೊ ಇವಾಗ ಈ ಎಣ್ಣೆ ರೆಡಿ ಇದೆ, ಮೆಂತ್ಯ ಕಾಳಿನ ಎಣ್ಣೆ. ಇದನ್ನು ನೀವು ಹೀಗೆ ಯೂಸ್ ಮಾಡ್ಬೋದು. ಇದಕ್ಕೆ ನಾನು ಒಂದು ಚಮಚದಷ್ಟು ಹರಳೆಣ್ಣೆ ಮಿಕ್ಸ್ ಮಾಡ್ತೀನಿ. ನಾನಿಲ್ಲಿ ಯೂಸ್ ಮಾಡಿದಂಥ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಯಾವುದೇ ಬ್ರ್ಯಾಂಡ್ನದಲ್ಲ, ಯಾವುದೇ ಒಂದು ಕಮರ್ಷಿಯಲ್ ಪ್ರಾಡಕ್ಟ್ ಅಲ್ಲ. This is pure cold pressed oil, cold pressed castor oil, cold pressed coconut oil. ಈಗ ಈ ಬೆಚ್ಚಗಿರುವಂಥ ಎಣ್ಣೆನೇ ನೀವು ಅಪ್ಲೈ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಬೆಚ್ಚಗಿದ್ರೆ ಅದು ನಿಮ್ಮ ಸ್ಕ್ಯಾಲ್ಪ್ ಇನ್ನೂ ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅಕಸ್ಮಾತ್ ತಣ್ಣಗಾಗೋದ್ರೆ ಇನ್ನೊಂದು ಚೂರು ಬಿಸಿ ಮಾಡ್ಕೊಳ್ಳಿ ಮತ್ತೆ. ಸೊ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಚಿಕ್ಕ ಚಿಕ್ಕ ಪಾರ್ಟಿಷನ್ ಮಾಡಿಕೊಂಡು ಸ್ಕ್ಯಾಲ್ಪ್ ಮೇಲೆ ಫಸ್ಟ್ ನೀಟಾಗಿ ಅಪ್ಲೈ ಮಾಡ್ತೀನಿ. ಸೊ ಈ ಒಂದು ಆಯಿಲ್ನ ನೀವು ಚೆನ್ನಾಗಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಸಾಜ್ ಕೂಡ ಮಾಡಬೇಕು. ಎಣ್ಣೆ ಬೆಚ್ಚಗಿರೋದ್ರಿಂದ ನಿಮಗೆ ಮಸಾಜ್ ಮಾಡಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ, ಹೇರ್ ಫಾಲ್ ಕಂಟ್ರೋಲಿಗೆ ಬರುತ್ತೆ. ಈಗ ನಿಮ್ಮದು ಡ್ರೈ ಸ್ಕೆ ಸ್ಕ್ಯಾಲ್ಪ್ ಆಗಿದ್ದರೆ ವಾರಕ್ಕೆ ಮೂರು ಅಥವಾ ನಾಲ್ಕು ಸರಿನಾದರೂ ಹೇರ್ ಆಯಿಲ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಆಯ್ಲಿ ಸ್ಕ್ಯಾಲ್ಪ್ ಅವರಾಗಿದ್ದರೆ, ನಂದು ಆಯ್ಲಿ ಸ್ಕ್ಯಾಲ್ಪ್, ವಾರಕ್ಕೆ ಒಮ್ಮೆ ಹೇರ್ ಆಯಿಲ್ ಮಾಡಿದ್ರೆ ಸಾಕು, ಅಥವಾ ಎರಡು ಮ್ಯಾಕ್ಸಿಮಮ್ ಎರಡು ಸಾರಿ ಯೂಸ್ ಮಾಡಿದ್ರೆ ಸಾಕು. ಈಗ ಎಣ್ಣೆನ ಫುಲ್ ಕೂದಲಿಗೆ ಹಾಕಿ, ನಿಮಗೆ ತುಂಬ ಡ್ರೈ ಫ್ರಿಝಿ ಹೇರ್, ತುಂಬ ಸುಕ್ಕಾಗುತ್ತೆ, ಒರಟಾಗಿದೆ ಅನ್ನೋರು ಹೇರ್ ಲೆಂತ್ಗೆ ನೀಟಾಗಿ ಫುಲ್ಲಾಗಿ ಹೇರ್ ಆಯಿಲ್ ಮಾಡಿ. ಆಗ ನಿಮ್ಮ ಹೇರು ಮಾಯ್ಶ್ಚರೈಸ್ಡ್ ಆಗಿ ಹೈಡ್ರೇಟ್ ಆಗಿರುತ್ತೆ, ಯಾವುದೇ ಒಂದು ರಫ್ ಹೇರ್ ಸಮಸ್ಯೆ ನಿಮ್ಗೆ ಆಗೋದಿಲ್ಲ. ಸೊ ಇದನ್ನು ರೆಗ್ಯುಲರಾಗಿ ನೀವು ಮಾಡಬೇಕಾಗತ್ತೆ. ಈಗ ನೀವು ಮಸಾಜ್ ಮಾಡಿದ ನಂತರ ಒಂದು ಬನ್ ಹಾಕ್ಕೋಬೋದು. ಮತ್ತು ಈ ಒಂದು ಮೆಂತ್ಯ ಕಾಳಿನ ಹೇರ್ ಆಯಿಲ್ ಸ್ಮೆಲ್ ಏನಿದೆ ಗೊತ್ತಾ, this is so divine. ಎಣ್ಣೆ ಕೂಡ ಅಷ್ಟೇ ಪವರ್ಫುಲ್ ಮತ್ತು ಇದರ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ ಬಿಸಿ ಎಣ್ಣೆ ಹಾಕಿ ಮಸಾಜ್ ಮಾಡಿದಾಗ ಆಹಾ ಒಂದು ರಿಲೀಫ್ ನಿಮ್ಗೆ ಸಿಗುತ್ತಲ್ವಾ, that is amazing. ಮತ್ತು ನೋಡಿ, ಇಷ್ಟು ಕೂದಲುದ್ರುತ್ತೆ ನಾನು ಹೇರ್ ಆಯಿಲ್ ಮಾಡಿದಾಗ. This is absolutely normal. According to science, ದಿನದಲ್ಲಿ ನೂರು ಕೂದಲು ಉದುರಿದ್ರೆ ನಾರ್ಮಲ್. ನೂರು ಕೂದಲು ಎಳೆಗಳು ನಾನು ಹೇಳ್ತಿರೋದು, ಅದಕ್ಕಿಂತ ಹೆಚ್ಚಾಗಿ ಉರು ಉದುರಿದ್ರೆ that is abnormal. ನಾನು ಯಾವ ಶ್ಯಾಂಪು ಯೂಸ್ ಮಾಡ್ತೀನಿ ಅಂದರೆ, ಹೇರ್ ಆಯಿಲ್ ಮಾಡಿದಾಗ ಮಾತ್ರ ನಾನು L'Oreal Total Repair five shampoo use ಮಾಡ್ತೀನಿ. ಇದು ತುಂಬ ವರ್ಷಗಳಿಂದ ನಾನು ಯೂಸ್ ಮಾಡ್ತಿರುವಂಥ ಶ್ಯಾಂಪು. ದಿನ ಬಿಟ್ಟು ದಿನ ನಾನು Hair Wash ಮಾಡ್ತೀನಿ, because ನಂದು ಆಯಿಲಿ ಸ್ಕ್ಯಾಲ್ಪ್. ಸೊ ಅದಕ್ಕೆ ನಾನು ರೆಗ್ಯುಲರಾಗಿ ಮಿಂಟಾಪ್ ಶ್ಯಾಂಪು ಯೂಸ್ ಮಾಡ್ತೀನಿ. ಇದು ಮುಖ್ಯವಾಗಿ ಹೇರ್ ಫಾಲ್ನ ಕಂಟ್ರೋಲ್ ಮಾಡೋದಕ್ಕೆ, ಹೇರ್ ಸ್ಮೂತಾಗಿ ಇಟ್ಕೊಳ್ಳೋದಕ್ಕೆ ಈ ಒಂದು ಶ್ಯಾಂಪು ಯೂಸ್ ಮಾಡೋದು. ಮತ್ತು ಹೇರ್ ಫಾರ್ you conditioner, ಈ ಒಂದು Mintop shampoo, hair for you conditioner, ಇದೆರಡು ಫಾರ್ಮಸಿಯಲ್ಲಿ ಸಿಗೋದು. ಇದನ್ನು ನಾನು ಯೂಸ್ ಮಾಡ್ತೀನಿ ಕಂಡೀಷ್ನರ್. ಇದು ಒನ್ ಟ್ಯೂಬೇ ತುಂಬ ದಿನಗಳ ಕಾಲ ಬರುತ್ತೆ, ಯಾಕಂದರೆ ಇದು ತುಂಬ ಥಿಕ್ಕಾಗಿದೆ. ಇದು ಕಂಡೀಷ್ನರ್ಗಿಂತಲೂ ಹೇರ್ ಮಾಸ್ಕ್ನ ಒಂದು ಕನ್ಸಿಸ್ಟೆನ್ಸಿ ಇರುತ್ತೆ, ಥಿಕ್ಕಾಗಿರುತ್ತೆ. ನನಗೆ ಇದು ಏನಕ್ಕೆ ಇಷ್ಟ ಅಂದರೆ, ಇದು ಯೂಸ್ ಮಾಡಿದ ಪ್ರತಿ ಸರಿನೂ ನನ್ನ ಕೂದಲು ಅಷ್ಟು ಸಾಫ್ಟಾಗಿರುತ್ತೆ. ಮತ್ತು ದಿನಾಗಲೂ ನಾನು ಈ ಒಂದು Wish Care hair growth serum use ಮಾಡ್ತೀನಿ. ಇದ್ರ ಬಗ್ಗೆ ತುಂಬ ವೀಡಿಯೋಸ್ ಬರ್ತಾಯಿತ್ತು ಒಂದು ಕಾಲದಲ್ಲಿ ಯೂಟ್ಯೂಬಲ್ಲಿ, ತುಂಬ ಟ್ರೆಂಡಿಂಗ್ ಆಗಿದಂಥ ಪ್ರಾಡಕ್ಟ್. ನಾನು ನಿಜವಾಗ್ಲೂ ಇದು ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತಾ ಅಂತ ತುಂಬ ಡೌಟ್ ಪಟ್ಟಿದ್ದೆ. ಬಟ್ ಇದನ್ನು ಯೂಸ್ ಮಾಡಿದ್ಮೇಲೆ ನಾನೇ ಆ್ಯಕ್ಚುಲಿ ಶಾಕ್ ಆದೆ. Really controls hair fall, because ಇದರಲ್ಲಿ ರಿಡೆನ್ಸಿಲ್, ಆನಗೇನ್, ಬೈಕ್ಯಾಪಲ್ ಮತ್ತು ರೋಸ್ಮೆರಿ ಎಲ್ಲ ಇರೋದ್ರಿಂದ this is wonderful to stop your hair fall. ಈ ಒಂದು ಸಿರಮ್ನ ನಾನು ಡೈಲಿ ಯೂಸ್ ಮಾಡ್ತೀನಿ. ಯಾವಾಗ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು, ಬಟ್ ಮೇಕ್ ಶ್ಯೂರ್ ನೀವು ದಿನಾಗಲೂ ಯೂಸ್ ಮಾಡ್ತೀರಾ ಅಂತ. ಸೊ Hair Wash ಮಾಡಿದ ದಿನ ನಾನು ಇಮಿಡಿಯೇಟ್ಲಿ ಆಫ್ಟರ್ Hair Wash ಈ ಒಂದು ಸಿರಮ್ನ ಯೂಸ್ ಮಾಡ್ತೀನಿ. ನೀವು ನೋಡ್ತಿರೋ ಹಾಗೆ ಇವತ್ತು ನಾನು L'Oreal Total Repair five shampoo use ಮಾಡಿದ್ದೀನಿ, because ನಾನು ವೀಡಿಯೋನಲ್ಲಿ ಮೊದಲೇ ಹೇಳಿದ್ದಾಗೆ ನಾನು ಆಯಿಲ್ ಮಾಡಿದ ದಿನ I use L'Oreal Total Repair five, ಬೇರೆ ದಿನ I use my Mintop. ಮತ್ತು ಈ ಒಂದು ಸಿರಮ್ನ ಬರೀ ನೀವು ಸ್ಕ್ಯಾಲ್ಪ್ ಮೇಲೆ ಮಾತ್ರ ಹಾಕ್ಕೋಬೇಕಾಗತ್ತೆ, ಯಾವುದೇ ಫುಲ್ ಕೂದಲಿಗೆ ಹಾಕುವಂಥ ಅವಶ್ಯಕತೆ ಇಲ್ಲ. ಈಗ ಲೈಟಾಗಿ ಮಸಾಜ್ ಮಾಡಿ, ಆಗ ನೀಟಾಗಿ ಸ್ಪ್ರೆಡ್ ಆಗುತ್ತೆ ಸಿರಮ್. ಈಗ ನೀವಿಲ್ಲಿ ನೋಡ್ತಿರೋದು ಲಾರಿಯಲ್ನ ಎಕ್ಸ್ಟ್ರಾಡಿನರಿ ಆಯಿಲ್ ಹೇರ್ ಸಿರಮ್. ನಾನು ಆಗಲೇ ತೋರಿಸೋದು ವಿಶ್ ಕೇರ್ನ ಸಿರಮ್ ಅಂದ್ಬಿಟ್ಟು, ಅದು ಹೇರ್ ಗ್ರೋತ್ಗೆ ಸ್ಕ್ಯಾಲ್ಪ್ ಮೇಲೆ ಹಚ್ಚೋದು. ಬಟ್ ಈ ಒಂದು ಸಿರಮ್ ನೀವು ಫುಲ್ ಕೂದಲಿಗೆ ಹಾಕೋದು, because ಇದು ನಿಮ್ಮ ಕೂದಲನ್ನ ಸಾಫ್ಟಾಗಿ ಶೈನಿಯಾಗಿ ಇಟ್ಕೊಳ್ಳುತ್ತೆ, ಸಿಕ್ಕಾಗ್ದಿರೋ ಹಂಗೆ ಮ್ಯಾನೇಜಬಲ್ ಆಗಿ ಇಟ್ಕೊಳ್ಳುತ್ತೆ. ಸೊ ಒಂದು ಪಂಪ್ ತೊಗೊಂಡು ನೀಟಾಗಿ ರಬ್ ಮಾಡ್ಕೊಳ್ಳಿ ನಿಮ್ಮ ಕೈ ಮೇಲೆ, ಮತ್ತು ನೀಟಾಗಿ ಕೋಟ್ ಮಾಡಿ ನಿಮ್ಮ ಕೂದಲು full. So it adds on that shine without making your hair greasy. ಅಂದರೆ ಗ್ರೀಸಿಯಾಗಿ ಆಯ್ಲಿ ಆಯ್ಲಿಯಾಗಿ ಮಾಡೋದಿಲ್ಲ, ತುಂಬ ಚೆನ್ನಾಗಿ ನಿಮ್ಮ ಹೇರು ಶೈನಿ ಆಗಿರುತ್ತೆ, ಸ್ಮೂತ್ ಆಗುತ್ತೆ. ಮತ್ತು ಇನ್ನೂ ಒಂದು ಪಂಪ್ ತೊಗೊಂಡು ಕೂದಲಿನ ತುದಿಗೆ ಚೆನ್ನಾಗಿ ಹಾಕೊಳ್ಳಿ, because ಅಲ್ಲಿ ನಮಗೆ ಕೂದಲು ಡ್ಯಾಮೇಜ್ ಆಗೋದು ಜಾಸ್ತಿ, ಸ್ಪ್ಲಿಟ್ ಎಂಡ್ಸು ತುಂಬ ಡ್ರೈ ಆಗೋದಲ್ಲೇ. So make sure it's very well hydrated there. ಈಗ ನೋಡಿ, ಇಷ್ಟು ಕೂದಲು ಉದುರುತ್ತೆ ಸಿರಮ್ ಹಾಕಿದ್ಮೇಲೆ, that is post hair wash. Hair wash ಆದಮೇಲೆ, ಹೇರ್ ವಾಶ್ ಮಾಡ್ಕೊಳ್ಳುವಾಗ ಒಂದು ಎರಡು ಮೂರು ಕೂದಲು ಉದುರುತ್ತೆ ಅಷ್ಟೇ. ಸೊ ಈಗ ನೋಡಿ, ನಾನು ಯಾವುದೇ ಒಂದು ಹೇರ್ ಡ್ರೈಯರ್ ಏನು ಯೂಸ್ ಮಾಡೋದಿಲ್ಲ, ಬ್ಲೋ ಡ್ರೈಯಿಂಗ್ ಇದೆಲ್ಲ ಏನು ಮಾಡೋದಕ್ಕೆ ಮಾಡೋದಕ್ಕೆ ಹೋಗೋದಿಲ್ಲ. I let it naturally dry. ನನ್ನ ಕೂದಲು ಸಖತ್ ಸಾಫ್ಟಾಗಿರುತ್ತೆ, ನನ್ನ ಕೂದಲಿನ ಎಂಡ್ಸ್ ಕೂಡ ತುಂಬ ಸ್ಮೂತಾಗಿರುತ್ತೆ. ಸ್ಪ್ಲಿಟ್ ಎಂಡ್ಸ್ ಆದರೆ ಸ್ಪ್ಲಿಟ್ ಎಂಡ್ಸ್ನ ನೀವು ಟ್ರಿಮ್ ಮಾಡಿಬಿಡಿ, ಆಮೇಲೆ take care of your ends. Shampoo ಮಾಡೋದಕ್ಕೂ ಕೂದಲು ಉದುರೋದಕ್ಕೂ ಯಾವುದೇ ಒಂದು ಲಿಂಕೇ ಇಲ್ಲ. ಸೊ ಶ್ಯಾಂಪೂ ಮಾಡೋದ್ರಿಂದ, ಹೇರ್ ವಾಶ್ ಮತ್ತೆ ಮತ್ತೆ ಮಾಡೋದ್ರಿಂದ ಕೂದಲು ಜಾಸ್ತಿ ಉದುರುತ್ತೆ ಅಂತ ಯೋಚನೆ ಮಾಡಬೇಡಿ. ಆಯಿಲಿ ಸ್ಕ್ಯಾಲ್ಪ್ ಇರೋರು ಡೈಲಿನೂ ಹೇರ್ ವಾಶ್ ಮಾಡ್ಬೋದು, ದಿನ ಬಿಟ್ಟು ದಿನ ಹೇರ್ ವಾಶ್ ಮಾಡ್ಬೋದು. ಡ್ರೈ ಸ್ಕ್ಯಾಲ್ಪ್ ಇರೋರು ವಾರಕ್ಕೆ ಒಮ್ಮೆ ಹೇರ್ ವಾಶ್ ಮಾಡ್ಬೋದು. ಸೊ ಹೋಲ್ ಪಾಯಿಂಟ್ ಏನಂದರೆ, ನೀವು ನಿಮ್ಮ ಸ್ಕ್ಯಾಲ್ಪ್ನ ನೀಟಾಗಿ ಇಟ್ಕೊಂಡ್ರೆ ನಿಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.